ಕೃಷ್ಣಮೂರ್ತಿ ವಿ ಅಂತೇಳಿ ಈ ದತ್ತಾತ್ರೇಯ ಸಮಾಜದ ಸಾಧು ಮಠ ಅಧ್ಯಕ್ಷರು ನಾವು. ಈ ಅಧ್ಯಕ್ಷ ಸ್ಥಾನ ಮೂವತ್ತು ವರ್ಷಗಳಿಂದ ನಾನು ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಮತ್ತು ಈ ದತ್ತ ಜಯಂತಿ ಸಾವಿರದ ಐ ಆರುನೂರ ಐವತ್ತೊಂಬತ್ತರಲ್ಲಿ ಈ ಸಂಸ್ಥೆ ಪ್ರಾರಂಭವಾಯಿತು. ಅಲ್ಲಿಂದ ಈಚೆಗೆ ಪೂರ್ವಜರು, ಹಿರಿಯರು ಈ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದರು. ಆದರೆ ಮೊದಲಿಗೆ ಅನ್ನ ಛತ್ರ ಇರಲಿಲ್ಲ, ಭೋಜನ ಶಾಲೆ ಇರಲಿಲ್ಲ, ಮತ್ತು ಆ ಕಡೆ ರೂಮುಗಳಿರಲಿಲ್ಲ, ಅಂಗಡಿಗಳಿರಲಿಲ್ಲ. ಇವೆಲ್ಲವೂ ಸಹ ನಾವು ಬಂದ ನಂತರ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಈ ಒಂದು ಅಂಗಡಿಗಳು, ರೂಮುಗಳು, ಭೋಜನ ಶಾಲೆ ಎರಡು ಸಾವಿರದಲ್ಲಿ ಭೋಜನ ಶಾಲೆ ಆಯಿತು. ಅಲ್ಲಿ ಹಳೆ ಮಂಟಪಗಳಿದ್ದವು. ಆ ಹಳೆ ಮಂಟಪಗಳನ್ನೆಲ್ಲ ತೆಗೆಸಿ ನಾವು ಈ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ದೀವಿ. ಈಗ ಅರವತ್ತಾರನೇ ವರ್ಷದ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಅಂದರೆ ಸುಮಾರು ಅರವತ್ತಾರು ವರ್ಷಗಳಿಂದ ಈ ದತ್ತ ಜಯಂತಿಯ ಒಂದು ಕಾರ್ಯಕ್ರಮ ನಡೆಯುತ್ತಿದೆ. ಅನ್ನ ಸಂತರ್ಪಣೆ, ಅನ್ನದಾನ ಇತ್ಯಾದಿ ಕಾರ್ಯಕ್ರಮಗಳು. ಈ ಅರವತ್ತಾರನೇ ವರ್ಷದ ವಯಸ್ಸು ಆ ಒಂದು ವರ್ಷದಲ್ಲಿ ಸುಮಾರು ಈಗ ಅನ್ನ ಸಂತರ್ಪಣೆ ನೀವು ತಾವು ಗಮನಿಸಿರಬೇಕು, ಒಂದು ಐನೂರು ಆರುನೂರು ಜನದವರೆಗೂ ಅನ್ನದಾನ ಆಗುತ್ತೆ. ಮತ್ತು ಈ ಅನ್ನದಾನ ಮಾಡೋದಕ್ಕೆ ನಾವು ಮಠದ ವತಿಯಿಂದಲೂ ಮಾಡಿದ್ದೀವಿ ಮತ್ತು ಭಕ್ತರೂ ಸಹ ಇದಕ್ಕೆ ಕೈ ಜೋಡಿಸಿ ಈ ಸಲ ಅನ್ನಪ್ರಸಾದವನ್ನು ಶಾಂತಕುಮಾರಿ ಮತ್ತು ಆರ್ ಶ್ರೀನಿವಾಸನ್ ಎಸ್ ಶ್ರೀನಿವಾಸನ್ನವರು ಈ ಅನ್ನ ಸಂತರ್ಪಣೆಯ ಜವಾಬ್ದಾರಿ ವಹಿಸಿಕೊಂಡು ಅವರ ನೇತೃತ್ವದಲ್ಲಿ ಈ ಅರವತ್ತಾರನೇ ವರ್ಷದ ಅನ್ನ ಸಂತರ್ಪಣೆ ಆಗಿದೆ. ಮತ್ತು ಕೆಲವರು ಶಾಶ್ವತ ಪೂಜೆಗೆ ಜಯಂತಿಗಾಗಿ ಒಂದು ಹತ್ತು ಸಾವಿರ ರೂಪಾಯಿ ಸುಶೀಲಮ್ಮ ಮತ್ತು ನಾಗರಾಜನ್ನವರು ನೀಡಿದ್ದಾರೆ. ಅವ್ರಿಗೂ ಸಹ ನಾವು ಇಲ್ಲಿ ಆಹ್ವಾನಿಸಿ ಈ ಒಂದು ಭಗವಂತನ ಕೃಪೆಗೆ ಪಾತ್ರರಾಗಿ ಎಂಬುದಾಗಿ ಹೇಳಿದ್ದೀವಿ. ಈ ರೀತಿ ನಾನಾ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇರ್ತೀವಿ. ನಾನು ಇಲ್ಲಿ ಸುಮಾರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಯೋಗ ಶಿಕ್ಷಣವನ್ನು ಪ್ರಾರಂಭ ಮಾಡಿದೆ. ನಾನು ಯೋಗಾಸನದ ಒಂದು ಉಪಾಧ್ಯಕ್ಷರ ಅಧ್ಯಕ್ಷರಾಗಿ ಒಂದು ಈ ಒಂದು ಯೋಗ ಶಿಕ್ಷಣವನ್ನು ಸುಮಾರು ಈ ಪುರದ ಜನರಿಗೆಲ್ಲ ನಾವು ನೀಡಿದ್ದೀವಿ. ಮತ್ತು ಸರ್ಕಾರಿ ನೌಕರರು, ವ್ಯಾಪಾರಸ್ಥರು ಇವರೆಲ್ಲರೂ ಬಂದು ಯೋಗ ಶಿಕ್ಷಣವನ್ನು ನನ್ನಲ್ಲಿ ಪಡ್ಕೊಂಡಿದ್ದಾರೆ. ನನ್ನ ಗುರುಗಳು, ಆತ್ಮೀಯವಾಗಿರ್ತಕ್ಕಂಥ ಗುರುಗಳು ಮಲ್ಲಾಡಹಳ್ಳಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ನನಗೆ ಯೋಗ ಗುರುಗಳು. ಅವರ ಪ್ರೇ ಪ್ರೇರಣೆಯಿಂದ ಈ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ. ಮತ್ತು ಹಿಂದೆ ನಮ್ಮಲ್ಲಿ ಇರ್ತಕ್ಕಂಥ ಹಿಂದಿನ ಟ್ರಸ್ಟಿಗಳು, ಅಂದರೆ ಹಿರಿಯರು, ಈಗಾಗಲೇ ಪ ಅವರು ತೀರ್ಕೊಂಡಿದ್ದಾರೆ, ದಿವಂಗತರಾಗಿದ್ದಾರೆ. ಅವ್ರಿಗೂ ಸಹ ನಾವು ನೆನಪು ಮಾಡಿಕೊಂಡು ಅವರ ಹೆಸರಿನಲ್ಲೂ ಸಹ ಈ ಕಾರ್ಯಕ್ರಮಗಳು ನಡೀತಾ ಇರ್ತದೆ.
ಪ್ರೇಮಲೀಲಾ ವೆಂಕಟೇಶ್ ಅಂತ. ನಾನು ಚಿಕ್ಕಬಳ್ಳಾಪುರದ ನಿವಾಸಿ. ಪ್ರತಿ ವರ್ಷ ನಾವಿಲ್ಲಿ ದತ್ತಾತ್ರೇಯ ಸ್ವಾಮಿ ಜಯಂತಿ ಆಚರಣೆ ಮಾಡ್ತಾರೆ. ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಸಾಧು ಮಠದಲ್ಲಿ ನಾವು ನಮ್ಮ ಗೆಳತಿಯರೆಲ್ಲ ಭಾಗವಹಿಸ್ತೀವಿ. ಭಾಗವಹಿಸಿ ಇಲ್ಲಿ ನಮ್ಮ ಕೈಲಾದ ಸೇವೆಯನ್ನು ಮಾಡಿ ದೇವರಿಗೆ ಸಮರ್ಪಣೆ ಮಾಡ್ತೀವಿ. ಈ ದಿನ ನಾವೆಲ್ಲ ಸೇರಿ ಬಿಸಿ ಬಿಸಿ ಮುದ್ದೆ ಕಟ್ಟಿದ್ವಿ, ಸ್ವಲ್ಪ ಊಟ ಬಡಿಸಿದ್ವಿ. ಏನೋ ಒಂದು ನಮಗೆ ಮನಸ್ಸಿಗೆ ಆನಂದ ಸಿಗುತ್ತೆ. ಒಂದೆರಡು ಹಾಡು ಹಾಡಿದ್ವಿ, ದೇವರ ಹಾಡುಗಳು, ಬಹಳ ಸಂತೋಷ ಆಗುತ್ತೆ. ಮತ್ತು ನಾವು ಹಿಂದೂಗಳೆಲ್ಲ ಒಂದೆಡೆ ಸೇರಿ ಈ ಥರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೇಕು, ಎಲ್ಲರೂ ಬರಬೇಕು, ದೇವ್ರ ಧ್ಯಾನ ಮಾಡಬೇಕು. ಈಗ ನಮ್ಮಲ್ಲಿ ಎಲ್ಲ ಕಡಿಮೆ ಆಗ್ತಾ ಬರ್ತಾ ಇದೆ. ಸಮಾಜದಲ್ಲಿ ಬಾಂಧವ್ಯ, ಪ್ರೀತಿ, ವಿಶ್ವಾಸ ಎಲ್ಲದಕ್ಕೂ ಸ್ವಲ್ಪ ಕೊರತೆ ಕಾಣ್ತಾ ಇದೆ. ಮತ್ತು ನಾವೆಲ್ಲೂ ಸಣ್ಣ ಸಣ್ಣ ಕುಟುಂಬಗಳು, ನಮ್ಮದು ಅವಿಭಕ್ತ ಕುಟುಂಬಗಳಿದ್ದು ಹಿಂದೆ ಹಿಂದೆ ಈಗೆಲ್ಲ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಕುಟುಂಬಗಳು. ಇಂಥ ಕಡೆ ಆದರೂ ಒಂದೆಡೆ ಸೇರಿ ಎಲ್ಲರೂ ಸೇರಿದ್ವಿ, ಒಂದು ಕುಟುಂಬದವ್ರ ಥರ ಇದ್ದು ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ ಹೇಳ್ತಾ ಇದ್ದೀನಿ. ಮತ್ತೆ ಎಲ್ಲರೂ ಬನ್ನಿ, ದತ್ತಾತ್ರೇಯ ಸ್ವಾಮಿಯವರ ಜಯಂತಿಯನ್ನು ಆಚರಣೆ ಮಾಡಿ. ದತ್ತಾತ್ರೇಯ ಸ್ವಾಮಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರೂ ಜನರು ಸೇರಿ ದತ್ತಾತ್ರೇಯ ಸ್ವಾಮಿಗಳಾಗಿರೋದು, ಗುರುಗಳಾಗಿರೋದು. ಈ ಗುರುಗಳನ್ನು ನಂಬಿದ್ರೆ, ಇವರ ಪಾದಚರಣವನ್ನು ನಾವು ಹಿಡಿದ್ರೆ ಖಂಡಿತವಾಗ್ಲೂ ನಮಗೆ ನಮ್ಮ ಆಸೆ ಆಕಾಂಕ್ಷೆ ಎಲ್ಲ ಈಡೇರುತ್ತೆ. ಮತ್ತೆ ಗುರುವಿನಲ್ಲಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಅನೇಕ ದಾಸರು ಮಹನೀಯರೆಲ್ಲ ಹಾಡಿದ್ದಾರೆ. ಅದಕ್ಕೆ ನಾವು ಗುರುವಿನ ಪಾದದಲ್ಲಿ ಶರಣಾಗತಿ ಹೊಂದಿದ್ರೆ ನಮಗೆ ಒಳ್ಳೆ ಮೋಕ್ಷ ಮಾರ್ಗ ಬರುತ್ತೆ. ಮತ್ತೆ ಒಳ್ಳೆ ಈಗ ನಮ್ಗೆ ಇನ್ನೇನು ಬೇಕಾಗಿದೆ ಸಮಾಜದಲ್ಲಿ? ಶಾಂತಿ ಇರಬೇಕು, ನೆಮ್ಮದಿ ಇರಬೇಕು, ಇಡೀ ಎಲ್ಲರೂ ಸೋದರತ್ವ ತುಂಬಿರ್ಬೇಕು, ಸೋದರದಿಂದ ಸೋದರತ್ವದಿಂದ ಇರಬೇಕು. ಅದರಿಂದ ಬಂದು ಎಲ್ಲರೂ ಸ್ವಲ್ಪ ಗುರುವಿನ ಚರಣವನ್ನು ಹಿಡಿದು ಗುರುವಿನ ಗುಲಾಮನಾಗಿ ಸೇವೆಯನ್ನ ಮಾಡೋಣ ಅಂತ ಕೇಳ್ಕೊಳ್ತಾ, ನಾವಿಲ್ಲಿ ಬಂದು ಸಂಜೆ ಇಲ್ಲಿ ದೀಪಾರತಿ ಕಾರ್ಯಕ್ರಮ ಇದೆ, ದೀಪಾರಾಧನೆ ಮಾಡ್ತಾರೆ. ಆಗ್ಲೂ ಕೂಡ ಎಲ್ಲ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೀಪಾರಾಧನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಪುರುಷರು ನಮ್ಮ ಮಹಿಳೆಯರೇ ಮಾತ್ರ ಮಾಡಿದ್ರೆ ಸಾಧ್ಯವಿಲ್ಲ, ನಮ್ಮ ಹಿಂದೆ ಪುರುಷರು ಕೂಡ ಇರ್ತಾರೆ. ಅವರು ಸೇರಿದ್ರೇನೆ, ಎರಡೂ ಕೈ ಸೇರಿದ್ರೇನೆ ಚಪ್ಪಾಳೆ ತಟ್ಟದಾಗ ಆಗೋದು. ಇಬ್ರು ಇರಬೇಕು ಜೀವನದಲ್ಲಿ. ಹೇಗೆ ಸತಿಪತಿಗಳಿರ್ತಾರೋ ಅದೇ ರೀತಿ ಸೋದರ ಸೋದರಿಯರು ಕೂಡ ಎಲ್ಲ ಒಂದೆಡೆ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆಯನ್ನ ಹೇಳ್ತಾ ಇದ್ದೀನಿ. ದತ್ತಾತ್ರೇಯ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಬಗ್ಗೆ ನಾವು ಇಷ್ಟು ಅಂತ ಹೇಳೋಕ್ಕಾಗಲ್ಲ. ಅಪಾರ ಮಹಿಮೆ ಇರ್ತಕ್ಕಂಥದ್ದು ದತ್ತಮೂರ್ತಿ. ಯಾಕೆಂದರೆ ತ್ರಿಗುಣ ಸ್ವರೂ ಅಂದರೆ ತ್ರಿಮೂರ್ತಿಗಳ ಸ್ವರೂಪ, ತ್ರಿಗುಣಾತೀತನಾಗಿರ್ತಕ್ಕಂಥವನು ದಿಗಂಬರನು. ಮತ್ತು ಆತನ ಒಂದು ಅನುಗ್ರಹ ಯಾರಿಗೆ ಪ್ರಾಪ್ತಿಯಾಗುತ್ತೋ ಅವರಿಗೆ ಮಾತ್ರ ಸೀಮಿತವಾಗಿರ್ತದೆ. ಮತ್ತು ಅದು ಸಹ ನಮಗೆ ಅದೃಷ್ಟವಿರಬೇಕು. ಆ ದತ್ತಾತ್ರೇಯ ಸ್ವಾಮಿ ಪ್ರಸಾದ, ದತ್ತಾತ್ರೇಯ ಸ್ವಾಮಿ ಅನುಗ್ರಹ ಇವೆಲ್ಲವೂ ಸಹ ಸಿಗಬೇಕು ಅಂದರೆ ನಾವು ಸಹ ತೊಡಗಿಸ್ಕೊಂಡ್ರೆ ಸಮಾಜವೂ ಸಹ ತೊಡಗಿಸ್ಕೊಂಡು ಮತ್ತು ಲೋಕ ಕಲ್ಯಾಣಾರ್ಥಕವಾಗಿ ಈ ಒಂದು ಕಾರ್ಯಕ್ರಮಗಳು ನಾವು ಸದಾ ಮಾಡ್ತಾ ಇರ್ತೀವಿ. ಈ ಒಂದು ಗ ಮಠದಲ್ಲಿ ಗುರು ಆರಾಧನೆ, ನವರಾತ್ರಿಯ ಪೂಜೆಗಳು ಮತ್ತು ಈ ಒಂದು ಸತತ ಸಪ್ತಾಹ, ದತ್ತಾತ್ರೇಯ ಸ್ವಾಮಿಯ ಸಪ್ತಾಹವನ್ನು ಮಾಡ್ತೀವಿ. ಇವತ್ತಿನ ಯುವಜನತೆ ಇವತ್ತು ನಾವು ಹೆಚ್ಚಿನ ರೀತಿಯಲ್ಲಿ ಹೇಳೋದಿಷ್ಟೇ, ಧಾರ್ಮಿಕವಾಗಿ ಸತ್ಯವಾಗಿ ಇರ್ತಕ್ಕಂಥ ಜೀವನವನ್ನು ನಡೆಸಿ ಮತ್ತು ಮಾರ್ಗದರ್ಶನವಾಗಬೇಕು ಬರುವಂಥ ಪೀಳಿಗೆಗೆ. ಯಾಕೆಂದರೆ ಯುವಜನತೆ ಜಾಗೃತರಾಗಿದ್ರೆ ಮಾತ್ರ ಈ ಒಂದು ಸಮಾಜ, ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಇತ್ಯಾದಿಗಳೆಲ್ಲ ನಡೆಸೋದಕ್ಕೆ ಅವಕಾಶ ಉಂಟಾಗುತ್ತೆ.
ಜಯಂತಿ ಪ್ರಯುಕ್ತವಾಗಿ ಏಳು ದಿನ ಸಪ್ತಾಹ ಅಂತ ಇಲ್ಲಿ ಮಾಡಿದ್ದಾರೆ. ಪ್ರತಿ ದಿವಸ ಬೆಳಗ್ಗೆ ಅಭಿಷೇಕ, ರುದ್ರಾಭಿಷೇಕ ಮತ್ತು ವಿಶೇಷ ಪೂಜೆಗಳಾಗಿ ಸಾಯಂಕಾಲ ಉಪನ್ಯಾಸ ಆಗಿ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಏಳು ದಿನಗಳು ನಡೆದು ಎಂಟನೇ ದಿನ ಈ ದತ್ತ ಜಯಂತಿ ಪ್ರಯುಕ್ತ ಗುರುಗಳಲ್ಲಿ ಶ್ರೇಷ್ಠವಾದಂಥ ದತ್ತಾತ್ರೇಯರು ಇವರು ಕಾಮಧೇನು, ಯಾರು ಏವ ಏನು ಅಪೇಕ್ಷೆ ಪಡ್ತಾರೋ ಆ ಫಲವನ್ನು ಕೊಡ್ತಾರೆ. ಅನಾರೋಗ್ಯದವರು ಆರೋಗ್ಯವಂತರಾಗ್ತಾರೆ ಮತ್ತು ವಿದ್ಯಾವಂತರು ವಿದ್ಯೆಗಾಗಿ ಈ ದೇವ್ರನ್ನ ಆರಾಧನೆ ಮಾಡ್ತಾರೆ, ದತ್ತಾತ್ರೇಯನ ಆರಾಧನೆ ಮಾಡ್ತಾರೆ. ಈ ದಿನ ಬೆಳಗ್ಗೆ ಶ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಮಾಡಿ ದೇವರಿಗೆ ಪ್ರಾಕಾರೋತ್ಸವ ಅಂತ ವರ ಪ್ರಾಕಾರೋತ್ಸವ ಮಾಡಿ ದೇವರಿಗೆ ಅಷ್ಟಾವಧಾನ ಸೇವೆ ಮಾಡಿ ರಾಷ್ಟ್ರಾಶೀರ್ವಾದ, ದೇವರಿಗೆ ಷೋಡಶೋಪಚಾರ ಪೂಜೆಯಾಗಿ ಈ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಮತ್ತು ಅನ್ನ ಸಂತರ್ಪಣೆ ಸಹ ಈ ದೇವಸ್ಥಾನದಲ್ಲಿ. ಯಾವ ಭಕ್ತಿಗಳು ಏನೇ ಕಾಮನೆ ಇಟ್ಕೊಂಡು ಬಂದರೂ ಅದು ನೆರವೇರುತ್ತೆ. ಹಂಗಂತ ಇದು ಹೊಸ ದೇವಸ್ಥಾನ ಅಲ್ಲ, ಹಳೇ ದೇವಸ್ಥಾನ ಆಗಿ ಪೂರ್ವಿಕರು ಮಾಡ್ಕೊಂಡು ಬಂದಿರೋದನ್ನ ಈಗಿನವರೆಲ್ಲ ಇದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ದೇವಸ್ಥಾನದ ಪ್ರಧಾನ ಅರ್ಚಕ.
ಸ್ವಾಮಿಗಳೇ, ಇದು ಯಾವಾಗ ಸ್ಥಾಪನೆ ಆಯ್ತು? ಈ ಜನರಿಗೆ ಯಾವ ರೀತಿ ಪ್ರಸಿದ್ಧಿ ಆಗಿದೆ? ಎಲ್ಲೆಲ್ಲಿಂದ ಭಕ್ತಾದಿಗಳು ಸೆಳೆದಿದೆ?
ಈ ದೇವರು ಪ್ರತಿಷ್ಠೆ ಆಗಿದ್ದು ಯಾವಾಗ ಅಂತ ಗೊತ್ತಿಲ್ಲ. ನಾನು ನಲವತ್ತು ವರ್ಷಗಳಿಂದ ಇಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಳೇ ದೇವಸ್ಥಾನ. ಇಲ್ಲಿ ಸುತ್ತಮುತ್ತಲು ನಮ್ಮ ಗ್ರಾಮದ ಸುತ್ತಮುತ್ತಲು ಇರೋ ಎಲ್ಲ ಭಕ್ತಾದಿಗಳು ಈ ಕೈಂಕರ್ಯಗಳಿಗೆ ಭಾಗಿಸ್ಕೊಳ್ತಾರೆ. ಅಷ್ಟೇ ಅಲ್ದಿರಾನೆ ಇದಕ್ಕೆ ಶರನ್ನವರಾತ್ರಿನೂ ವಿಶೇಷವಾಗಿ ಇಲ್ಲಿ ನಡೆಯುತ್ತೆ. ಒಂಬತ್ತು ದಿನಾನು ಅಮ್ಮನವರ ಆರಾಧನೆ, ಕಳಶ ಸ್ಥಾಪನೆ ಮತ್ತು ಸಂತರ್ಪಣೆ ಎಲ್ಲ ವಿಶೇಷವಾಗಿ ನಡೀತಾರೆ. ಕಾಮನೆ ಇಟ್ಕೊಂಡೇ ಹೆಚ್ಚು ಜನ ಇಲ್ಲಿಗೆ ಬರ್ತಾರೆ.